ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮಗೂ ಕೂಡ ಕೆಮಿಕಲ್ ಡೈ ಬಳಸೋದಕ್ಕೆ ಭಯ ಆಗುತ್ತಾ? ಯಾಕಂದರೆ ಇದರಿಂದ ನಮ್ಮ ಕೂದಲಿಗೆ ಭಾಳಷ್ಟು ಸೈಡ್ ಎಫೆಕ್ಟ್ ಆಗುತ್ತೆ ಹಾಗೂ ನೀವು ಟೆನ್ಷನ್ನಲ್ಲಿ ಇದ್ದೀರಾ, ನಮ್ಮ ಕೂದಲು ನಾವು ನೈಸರ್ಗಿಕವಾಗಿ ಹೇಗೆ ಕಪ್ಪು ಮಾಡ್ಕೊಳ್ಳೋದು ಅಂತ ಅಂದಾಗ ಖಂಡಿತವಾಗ್ಲೂ ಇವತ್ತಿನ ಈ ಒಂದು ರೆಮಿಡಿನ ಟ್ರೈ ಮಾಡ್ಕೊಂಡು ನೋಡಿ. ಇವ ಇದನ್ನು ಬಳಸೋದ ನಂತರ ಯಾವತ್ತೂ ಕೂಡ ನೀವು ಮತ್ತೆ ಕೆಮಿಕಲ್ನ ಬಳಸೋದಕ್ಕೆ ಹೋಗೋದಿಲ್ಲ. ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದು ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದೆ ಅದು ಯಾವ ರೀತಿ ಅಂತ ಬನ್ನಿ ವೀಕ್ಷಕರೇ, ತಡ ಮಾಡದೆ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ಮೊದಲಿಗೆ ಒಂದು ಕಬ್ಬಿಣದ ಕಡಾಯನ್ನು ಬಾಳಿಗೆಯನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕಬ್ಬಿಣ ಹಂಚ ಯಾವುದೇ ಒಂದು ವಸ್ತು ತೊಗೊಳ್ರಿ, ಕಬ್ಬಿಣ ಅಂಶ ಇರಬೇಕು. ನೆಕ್ಸ್ಟ್ ಅದರಲ್ಲಿ ನಾನು ಒಂದು ಚಿಕ್ಕ ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೋಡಿ, ಇಷ್ಟು ಕ್ವಾಂಟಿಟಿ ತೋರಿಸ್ತಾ ಇದ್ದೀನಿ ನಿಮಗೆ. ಆ ಒಂದು ನೀರನ್ನು ಹಾಕ್ಕೊಂಡು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಇಲ್ಲಿ ನಾನು ಒಂದು ಇನ್ಸ್ಟೆಂಟ್ ಕಾಫಿಯನ್ನು ತೊಗೊಂಡಿದ್ದೀನಿ ವೀಕ್ಷಕರೇ. ಇನ್ಸ್ಟೆಂಟ್ ಕಾಫಿ ನಿಮಗೆಲ್ಲರಿಗೆ ಗೊತ್ತಿದೆ, ನಮ್ಮ ಕೂದಲು ಆರೈಕೆಗೆ ಎಷ್ಟು ಒಳ್ಳೆಯದಿರುತ್ತೆ ಅಂತ. ನೈಸರ್ಗಿಕವಾಗಿ ನಮ್ಮ ಕೂದಲನ್ನು ಸಿಲ್ಕಿ ಶೈನಿ ಮಾಡುತ್ತೆ, ಒಂದು ನ್ಯಾಚುರಲ್ ಡೈ ಆಗಿ ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ಒಂದು ಫುಲ್ಲು ಶಾಸೆ ಅಂದರೆ ಒಂದು ಪುಡಿಯಷ್ಟು ಎರಡೇ ಎರಡು ರೂಪಾಯಿಗೆ ಸಿಗುತ್ತೆ ಇದು. ಅದನ್ನು ನೀರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು ವೀಕ್ಷಕರೇ. ಇದರಲ್ಲಿ ಇನ್ನೊಂದು ಕೂಡ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ಕೋತೀನಿ, ಅದು ಕೂಡ ಮುಂದೆ ನೋಡ್ಕೊಂಡು ಹೋಗಿ ಪ್ರಾಸೆಸ್ ಏನಂತ. ಇಲ್ಲಿ ನೋಡಿ, ನಾನು ಗ್ಯಾಸ್ ಮೇಲೆ ಈಗ ಅವಾಗ ಆ ಒಂದು ಕಾಫಿ ಹಾಕಿರುವಂಥ ನೀರನ್ನು ಕುದಿಯೋಕ್ಕೆ ಇಟ್ಟಿದ್ದೀನಿ ವೀಕ್ಷಕರೇ. ಈ ಒಂದು ರೆಮಿಡಿ ಇಷ್ಟು ನ್ಯಾಚುರಲ್ ಆಗಿದೆ ಅಂದರೆ ಇದನ್ನು ನೀವು ವಾರದಲ್ಲಿ ಎರಡು ಸಲ ಟ್ರೈ ಮಾಡ್ತಾ ಬಂದರೆ ಒಂದು ತಿಂಗಳಲ್ಲಿ ನಿಮಗೆ ಎಷ್ಟೇ ಒಂದು ಬಿಳಿ ಕೂದಲು ಸಮಸ್ಯೆ ಇದ್ದರೆ ಅದರಿಂದ ನೀವು ಪರಿಹಾರನ ಪಡ್ಕೋಬೋದು. ಇವಾಗ ವೀಕ್ಷಕರೇ, ಇಲ್ಲಿ ನಾನು ತೊಗೊಂಡಿರುವಂಥದ್ದು ಏನಪ್ಪ ಅಂದರೆ ಅದು ಕಲೋಂಜಿ ಪುಡಿ ವೀಕ್ಷಕರೇ. ಕಲೋಂಜಿ ಪೌಡರ್ ರೋಸ್ಟ್ ಮಾಡಿ ಅದನ್ನು ಈ ಥರ ಪುಡಿ ಮಾಡಿಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಅವಾಗ ಇದನ್ನು ನಾವು ಉಪಯೋಗ ಮಾಡ್ಕೋಬೋದು. ಕಲೋಂಜಿ ಪುಡಿ ನಮ್ಮ ಕೂದಲು ಆರೈಕೆಗೆ ನೈಸರ್ಗಿಕವಾಗಿ ಕಪ್ಪು ಬಣ್ಣ ಕೊಡುತ್ತೆ ವೀಕ್ಷಕರೇ. ಯಾವುದೇ ವಯಸ್ಸಿರಲಿ, ಚಿಕ್ಕ ಮಕ್ಕಳಿಂದ ದೊಡ್ಡರವರೆಗೂ ಪ್ರತಿಯೊಂದು ಜನ ಈ ಒಂದು ರೆಮಿಡಿನ ಟ್ರೈ ಮಾಡ್ಕೊಳ್ಬಹುದು. ಯಾಕಂದರೆ ಇದರಲ್ಲಿ ನಾನು ಯಾವುದೇ ಒಂದು ಕೆಮಿಕಲ್ನ ಬಳಸಲಿಲ್ಲ. ನೈಸರ್ಗಿಕವಾಗಿ ಮಾಡಲಾಗುವಂಥ ಈ ಒಂದು ರೆಮಿಡಿನ ಯಾರು ಬೇಕಾದರೂ ಟ್ರೈ ಮಾಡ್ಕೋಬಹುದು. ಇದರಿಂದ ಏನು ಒಂದಷ್ಟು ಕೂಡ ಅಪಾಯ ಯಾರಿಗೂ ಆಗೋದಿಲ್ಲ. ಸೊ ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ಕಲೋಂಜಿ ಪುಡಿನ ಹಾಕ್ಕೊಂಡು ಕೂಡ ಇದನ್ನು ಚೆನ್ನಾಗಿ ಇವಾಗ ಕುದಿಯೋಕ್ಕೆ ಇಟ್ಟಿದ್ದೀನಿ ವೀಕ್ಷಕರೇ. ಕುದಿಯೋಕ್ಕೆ ಇಡಬೇಕಾದ್ರೆ ಇಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ತಮ್ಮ ಪೋಷಕಾಂಶವನ್ನು, ತಮ್ಮ ಒಂದು ಪ್ರಾಪರ್ಟೀಸನ್ನು ಈ ಒಂದು ನೀರಲ್ಲಿ ಬಿಡುಗಡೆ ಆಗಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈ ಏನು ನೀರಿದೆ ಅಲ್ಲ ವೀಕ್ಷಕರೇ, ಅದು ಅರ್ಧಕ್ಕಿಂತಲೂ ಕಡಿಮೆ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಧ್ಯ ಮಧ್ಯದಲ್ಲಿ ಈ ಥರ ಸ್ಪೂನ್ ಆಡಿಸ್ಕೋತ ನಾವು ಅದನ್ನು ಕುದಿಸ್ಕೊತ ಬರಬೇಕು ವೀಕ್ಷಕರೇ. ನೋಡಿ, ನಾವು ಎಷ್ಟೇ ಒಂದು ಕೆಮಿಕಲ್ ಬಳಸಿದ್ರೆ ಕೂಡ ಅದರದ್ದು ರಿಸಲ್ಟ್ ಸ್ವಲ್ಪ ಒಂದು ಶಾರ್ಟ್ ಟರ್ಮ್ವರೆಗೆ ಇರುತ್ತೆ. ಆಮೇಲೆ ಮತ್ತೆ ನಮ್ಮ ಕೂದಲು ಅದೇ ಸ್ಥಿತಿಗೆ ಬಂದು ನಿಲ್ಲುತ್ತೆ. ಹಾಗಾಗಿ ಇದನ್ನು ಬಳಸೋದ್ರಿಂದ ನಮ್ಮ ಕಣ್ಣಿನ ಮೇಲೆ ಕೂಡ ಬಹಳಷ್ಟು ದುಷ್ಪರಿಣಾಮವನ್ನು ಬೀಳುತ್ತೆ. ಸೊ ಈ ಥರ ಮನೆಯ ಹೋಮ್ ರೆಮಿಡೀಸ್ನ ಮಾಡಿಕೊಂಡ್ರೆ ನಮ್ಮ ಕೂದಲು ಆರೈಕೆಗೂ ಒಳ್ಳೆಯದು ಹಾಗೂ ನಮ್ಮ ದೇಹಕ್ಕೂ ಕೂಡ ಒಳ್ಳೆಯದಾಗಿರುತ್ತೆ ವೀಕ್ಷಕರೇ. ನ್ಯಾಚುರಲ್ ಆಗಿರುವಂಥ ವಸ್ತು ಯಾವತ್ತೂ ಕೂಡ ನಮ್ಮನ್ನು ಏನೂ ಒಂದು ಅಪಾಯ ಮಾಡೋದಿಲ್ಲ. ಇವಾಗ ನೋಡಿ, ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ ವೀಕ್ಷಕರೇ. ಎಷ್ಟಂತೂ ನ್ಯಾಚುರಲ್ ಬ್ಲ್ಯಾಕ್ ಕಲರ್ ಬಂದಿದೆ ಅಂತ ಇಲ್ಲಿ ನೀವು ನೋಡ್ಕೊಳ್ಬೋದು. ನಾನು ಯಾವುದೇ ಒಂದು ಇಲ್ಲಿ ಕೆಮಿಕಲ್ನ ಹಾಕ್ತಾ ಇಲ್ಲ. ಈ ಒಂದು ರೆಮಿಡಿನ ವಾರದಲ್ಲಿ ಎರಡು ಸಲ ಮಾಡ್ಕೊಳ್ಬೇಕು ವೀಕ್ಷಕರೇ. ಮಾಡೋದು ಕೂಡ ಸುಲಭ, ಹತ್ತೇ ಹತ್ತು ನಿಮಿಷದಲ್ಲಿ ರೆಡಿ ಆಗುತ್ತದೆ. ಹಾಗೂ ಅಪ್ಲೈ ಕೂಡ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮ್ಮನ್ನೇ ಹೇಳ್ಕೊಡ್ತೀನಿ. ಇವಾಗ ಇದರಲ್ಲಿ ವೀಕ್ಷಕರೇ, ನಾನಿಲ್ಲಿ ಹಾಕ್ತಾ ಇರುವಂಥದ್ದು ಭೃಂಗರಾಜ ಪೌಡರ್. ಇದನ್ನು ಕನ್ನಡದಲ್ಲಿ ಕೇಶರಾಜ ಕೂಡ ಅಂತಾರೆ. ಇದು ನಮ್ಮ ಕೂದಲು ಆರೈಕೆಗೆ ಎಷ್ಟು ಒಳ್ಳೆಯದಂದರೆ ಡ್ಯಾಮೇಜ್ ಇರುವಂಥ ಕೂದಲನ್ನ ರಿಪೇರ್ ಮಾಡುತ್ತದೆ. ಸ್ಟ್ರೆಸ್ ನಿಮಗೆ ಡ್ರೈ ಫ್ರೀಸಿಸ್ ಸ್ಪ್ಲಿಟಲ್ಸ್ ಇರಲಿ ಅದನ್ನು ಕಡಿಮೆ ಮಾಡುತ್ತೆ. ಹಾಗೂ ಕೂದಲನ್ನ ನೈಸರ್ಗಿಕವಾಗಿ ಕಪ್ಪು ಮಾಡಲು ಕೂಡ ಇದು ಬಹಳಷ್ಟು ರೀತಿಯಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಒಂದೇ ಒಂದು ಸ್ಪೂನಷ್ಟು ಇಲ್ಲಿ ನಾನು ಭೃಂಗರಾಜ ಪುಡಿನ ಕೂಡ ಹಾಕ್ಕೊಂಡಿದ್ದೀನಿ. ಈ ಒಂದೆಲ್ಲ ಪುಡಿಗಳು ನಿಮಗೆ ಆನ್ಲೈನ್ ಈಸಿಯಾಗಿ ಪರ್ಚೇಸ್ ಮಾಡ್ಕೋಬಹುದು ನೀವು ವೀಕ್ಷಕರೇ. ಇಲ್ಲ ಅಂದರೆ ಯಾವುದೇ ಒಂದು ಆಯುರ್ವೇದ ಅಂಗಡಿಯಲ್ಲಿ ಇದನ್ನು ನೀವು ಪಡ್ಕೋಬಹುದು. ಇವಾಗ ಇದರಲ್ಲಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ನಾನಿಲ್ಲಿ ಹಾಕ್ತಾ ಇರುವಂಥದ್ದು ಮೆಹಂದಿ ಪುಡಿ. ಪ್ಯೂರ್ ಹಿನ್ನ ಮೆಹಂದಿ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಒಂದು ಮೆಹಂದಿ ಪುಡಿ ಇದೆ ಅದನ್ನು ನೀವು ಅಲ್ಲಿ ಹಾಕ್ಕೊಳ್ಳಿ. ಕೆಮಿಕಲ್ ಯುಕ್ತವಾದ ಎಂತ ಇಲ್ಲ, ಕೆಮಿಕಲ್ ರಹಿತ ಇಲ್ಲಿ ಹಾಕ್ಕೊಳ್ಬೇಕು. ಯಾವ ಒಂದು ಮೆಹಂದಿ ನಿಮ್ಮ ತಲೆಗೆ ಸೂಟ್ ಆಗುತ್ತೆ ಅಲ್ವಾ, ಅದನ್ನು ನಾವು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಕೂಡ ಇದರಲ್ಲಿ ಗಂಟು ಲಂಸು ಏನೂ ಆಗಬಾರ್ದು. ಸೊ ಈ ಥರ ಹಾಕ್ಕೊಂಡು ಎರಡೇ ಎರಡು ನಿಮಿಷ ಇದನ್ನು ಕೂಡ ಕುದಿಸ್ಕೋಬೇಕು ವೀಕ್ಷಕರೇ. ಕುದಿಸ್ಕೊಂಡು ಇದನ್ನು ತಣ್ಣಗಾದ್ಮೇಲೆ ನಿಮ್ಮ ನತ್ತೆಗೆ ಅಂದರೆ ಮೊದಲೇ ಇದನ್ನು ಹಚ್ಕೋಬೇಕಾದ್ರೆ ನಿಮ್ಮ ನತ್ತೆಯಲ್ಲಿ ಎಣ್ಣೆ ಇರಬಾರ್ದು, ಅಂದರೆ ಆಯಿಲ್ ಇರಬಾರ್ದು ವೀಕ್ಷಕರೇ. ಆಗ ನೀವು ಹಚ್ಕೊಂಡ್ರೆ ಏನಾಗುತ್ತೆ ಅಂದರೆ ಇದು ಚೆನ್ನಾಗಿ ಕೂದಲಿಗೆ ಅಂಟ್ಕೊಳ್ಳೋದಿಲ್ಲ ಹಾಗೂ ನಮಗೆ ಬೇಕಾಗಿರುವಂಥ ರಿಸಲ್ಟ್ ಕೂಡ ಕೊಡೋದಿಲ್ಲ. ಇವಾಗ ನೋಡಿ, ಇದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ಇಲ್ಲಿ ನೀವು ನೋಡ್ಕೋಬಹುದು. ಈ ಥರ ಮಾಡ್ಕೊಳ್ಳೋದ್ರಿಂದ ನೈಸರ್ಗಿಕವಾಗಿ ನಾವು ಕಪ್ಪು ಬಣ್ಣನ ಪಡ್ಕೋಬಹುದು. ಯಾವ ಒಂದು ಕೆಮಿಕಲ್ ಹಾಕೋ ಜ ಅಗತ್ಯ ಇಲ್ಲ, ಯಾವ ಒಂದು ನಿಮಗೆ ಬಹಳಷ್ಟು ಹಣ ಕೊ ಖರ್ಚು ಮಾಡೋ ಕೂಡ ಇಲ್ಲಿ ಅಗತ್ಯ ಇಲ್ಲ ವೀಕ್ಷಕರೇ. ಇವಾಗ ನೋಡಿ, ಇದು ಚೆನ್ನಾಗಿ ರೆಡಿ ಆಗಿಬಿಟ್ಟಿದೆ ನಮಗೆ ಈ ಒಂದು ಡೈ ಇವಾಗ. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ಗಟ್ಟಿಯಾಗಿ ಕಪ್ಪು ಕಲರ್ ಬಂದಿದೆ ಅಂತ. ಇವಾಗ ವೀಕ್ಷಕರೇ, ಈ ಒಂದು ಸ್ಟೇಜ್ಗೆ ನಾನು ಗ್ಯಾಸ್ ಆ್ಯಂಡ್ ಫ್ಲೇಮ್ನ ಆಫ್ ಮಾಡ್ಕೋತೀನಿ. ಇದನ್ನು ನೋಡಿ ಇವಾಗ ತಣ್ಣಗಾಗಕ್ಕೆ ಇಟ್ಟಿದ್ದೆ ವೀಕ್ಷಕರೇ. ಒಂದು ಎರಡು ನಿಮಿಷ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಇವಾಗ ಇದನ್ನು ಹೇಗೆ ಹಚ್ಕೊಳ್ಳೋದಂತ ನಿಮ್ಮನ್ನು ಹೇಳ್ಕೊಡ್ತೀನಿ. ಸೊ ತಲೆ ಮೇಲೆ ಎಣ್ಣೆನ ಇಡಬಾರ್ದು, ಮೊದಲೇ ಶಾಂಪೂನ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡ್ಕೊಳ್ಬೇಕು. ಆಮೇಲೆ ಈ ಒಂದು ಡೈನ ಹಚ್ಕೊಂಡು ಮಿನಿಮಮ್ ಒಂದರಿಂದ ಎರಡು ಗಂಟೆಗಳ ಕಾಲ ನಿಮ್ಮ ತಲೆ ಮೇಲೆ ಹಾಗೆ ಇಡಬೇಕು ವೀಕ್ಷಕರೇ. ಮಿನಿಮಮ್ ಒಂದು ಗಂಟೆ ಆದರೂ ಇಡಲೇಬೇಕು, ಆವಾಗ ಇದು ನಮಗೆ ರಿಸಲ್ಟ್ ಕೊಡುತ್ತೆ. ವಾರದಲ್ಲಿ ಈ ಥರ ಈ ಈ ಥರ ಎರಡು ಸಲ ಮಾಡ್ತಾ ಬರಬೇಕು ವೀಕ್ಷಕರೇ. ಚೆನ್ನಾಗಿ ಹಚ್ಕೊಂಡು ಒಂದು ಗಂಟೆಗಳ ಕಾಲ ಟೈಮ್ ಇದ್ದರೆ ಎರಡು ಗಂಟೆಗಳ ಕೂಡ ಇಟ್ಕೋಬೋದು. ಇದರಿಂದ ಏನು ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ಬರೀ ನೀರಿಂದ ತಲೆ ಸ್ನಾನವನ್ನು ಮಾಡಬೇಕು ವೀಕ್ಷಕರೇ. ವಾರದಲ್ಲಿ ಈ ಥರ ನೀವು ಎರಡು ಸಲ ಮಾಡ್ತಾ ಬನ್ನಿ, ಒಂದೇ ತಿಂಗಳಲ್ಲಿ ನಿಮಗೆ ಇರುವಂಥ ಬಿಳಿ ಕೂದಲು ಸಮಸ್ಯೆ ನ್ಯಾಚುರಲಾಗಿ ಕಪ್ಪು ಮಾಡ್ಕೋತೀರಾ, ಯಾವುದೇ ಒಂದು ಕೆಮಿಕಲ್ ಇಲ್ಲದೆ. ಇದನ್ನು ನೀವು ಪ್ರಯತ್ನ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.